Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಯಾವುದೇ ರೀತಿ ರೋಟೀನ್ ಆಗಲಿ ರೆಸಿಪಿನಾಗಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ. ಪ್ರತಿಯೊಬ್ಬ ರೈತರಿಗೆ ಯೂಸ್ ಆಗುವಂಥ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ನಾನು ಕೂಡ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ನಮ್ಮದು ಕೂಡ ರೈತರ ಕುಟುಂಬ, ರೈತರ ಫ್ಯಾಮ್ಲಿ. ನಮ್ಮ ತೋಟದಲ್ಲಿ ಕೂಡ ಈಗ ಕಬ್ಬಿಗೆ ನೀರು ನೀರು ಹಾಯಿಸ್ಲಕತ್ತಾರೆ ನಮ್ಮ ಮಾಮರು. ನಮ್ಮ ಕಡೆ ನೀರು ಬಿಡೋದಂತೀವಿ, ಕೆಲವೊಂದು ಕಡೆ ನೀರು ಹಾಯಿಸೋದಂತಾರೆ. ನಾಲ್ಕು ವರ್ಷಗಳ ಸತತವಾಗಿ ಯಾವುದೇ ರಾಸಾಯನಿಕನ ಯೂಸ್ ಮಾಡದೆ ಕಬ್ಬನ್ನು ಬೆಳೆಸ್ತಾ ಇದ್ದಾರೆ. ಲಾಭ ಕೂಡ ಜಾಸ್ತಿ ಆಗ್ಲತ್ತದ, ಇಳುವರಿ ಕೂಡ ಜಾಸ್ತಿ ಬರ್ಲಾತ್ತದ, ಲಾಭ ಕೂಡ ಜಾಸ್ತಿ ಆಗ್ಯದ. ರಾಸಾಯನಿಕ ಗೊಬ್ಬರ ಹಾಕೋದು ಖರ್ಚು ಕೂಡ ಕಮ್ಮಿ ಆಗಿದೆ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ರೀ. ನಮ್ಮ ಮಾಮರು ಕೂಡ ನೀರು ಹಾಯಿಸ್ಲಕತ್ತಾರ, ಅವ್ರಿಗೆ ಕೇಳಮ್ರಿ ಯಾವ ರೀತಿ ಕಬ್ಬನ್ನ ಯಾವುದೇ ರಾಸಾಯನಿಕ ಗೊಬ್ಬರನಾಗಲಿ ಎಣ್ಣೆನಾಗಲಿ ಯೂಸ್ ಮಾಡಲಾರ್ದೆ ಬೆಳೆಸ್ಯಾರಂತ ನಿಮ್ಮ ಜೊತೆ ಈಗ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋನ ಕೊನೆವರೆಗೆ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ಮಾಮರು ಕಬ್ಬಿಗೆ ನೀರು ಹಾಯಿಸ್ಲತ್ತಾರ. ನೀರು ಹಾಯ್ಸೋದು, ನೀರು ಬಿಡೋದು ನಮ್ಮ ಕಡೆ ನಾವು ಉತ್ತರ ಕರ್ನಾಟಕದ ಸೈಡೆಲ್ಲ ನೀರು ಬಿಡೋದು ಅಂತೀವಿ ರೀ. ನಮ್ಮ ಮಾಮರು ಒಬ್ಬರು ಕೆಲಸದವ್ರು ಬಂದಾರೆ, ಆಳು ಮನುಷ್ಯ ಬಂದಾರ, ಅವ್ರ ಜೊತೆ ನಮ್ಮ ಮಾಮರು ಕೂಡ ನೀರು ಬಿಡ್ಲಕತ್ತಾರಿ. ಈ ಪೈಪ್ದಾಗ ಏನು ಬರ್ತಾವಲ್ರಿ ಅವು ಆಕಳ ಗೋಮಂತ್ರ ಅದಾವ್ರಿ. ಆಕಳ ಗೋಮಂತ್ರನ ಸ್ಟಾಕ್ ಮಾಡಿಟ್ಟು ಈ ರೀತಿ ಬ್ಯಾರಲ್ದಾಗ ಸ್ಟಾಕ್ ಮಾಡಿಡ್ತಾರೆ ಫ್ರೆಂಡ್ಸ್. ಅದನ್ನ ಈ ರೀತಿ ಪೈಪಲ್ಲಿ ಇಟ್ಟು ವಾಲ್ ಮುಖಾಂತರ ಕಾಣಿಸ್ತಾ ಇದೆ ನೋಡ್ರಿ ನಿಮ್ಗೆ. ಈ ರೀತಿ ಬಿಡ್ತಾರೆ ನೋಡ್ರಿ. ಇದ್ರೊಳಗ ಆಕಳ ಉಚ್ಚಿ ಅದಾವ್ರಿ, ಕಾಣಿಸ್ತಾ ಇದೆ ನಿಮ್ಗ. ಆಕಳ ಉಚ್ಚಿನ ಸ್ಟಾಕ್ ಮಾಡಿಟ್ಟು ಈ ರೀತಿ ನಾವು ಗೊಬ್ಬರ ಹಾಕ್ಲಾರ್ದೇನೆ ಈ ವರ್ಷ ಇದು ಎರಡನೇ ಪೀಕ್ ರೀ ಫ್ರೆಂಡ್ಸ್. ಫಸ್ಟಿನ ಪೀಕ್ ಕೂಡ ಗೊಬ್ಬರ ಹಾಕ್ಲಾರ್ದೇನೆ ಕಬ್ಬು ಬೆಳೆಸ್ಯಾರ. ಈಗ ಎರಡನೇ ಪೀಕ್ ಕೂಡ ನೋಡ್ರಿ. ಈ ರೀತಿ ಆಕಳ ಗೋಮೂತ್ರನ ಬೇಕು ನೋಡಿ ಫ್ರೆಂಡ್ಸ್. ಈಗ ನಮ್ಮ ಮಾಮಾರ್ ಬೈಲೆ ಈ ಕಬ್ಬಿಗೆ ಯಾವ್ಯಾವ ರಾಸಾಯನಿಕ ಗೊಬ್ಬರ ಹಾಕ್ಲಾರ್ದೆ ಯಾವ ರೀತಿ ಈ ಕಬ್ಬನ್ನ ಬೆಳೆಸ್ಯಾರ ಅಂತೇಳಿ ಕೇಳಮ್ರಿ ಫ್ರೆಂಡ್ಸ. ಮಾಮ, ಇದಕ್ಕೇನು ಹಾಕಿರಿ?
ಇದಕ್ಕೆ ನೋಡವ, ಈಗ ಮ ಫಸ್ಟ್ನೇ ಬೆಳೆಗೂ ಆಕಳು ಗೋಮೂತ್ರ ಬಿಟ್ಟಿದ್ದೆವು, ಸರ್ಕಾರಿ ಗೊಬ್ಬರ ಒಟ್ಟೆ ಯೂಸ್ ಮಾಡಿಲ್ಲ.
ಹ್ಞೂ ಹ್ಞೂ
ಒಂದು ಎಕರೆಗೆ ಐವತ್ತೈದು ಟನ್ ಎವರೇಜ್ ಕೂತದ ಇದು. ಸರ್ಕಾರಿ ಗೊಬ್ಬರ ಹಾಕಿದ್ರೆ ಒಂದು ಎಕರೆಗೆ ವರ್ಷ ಇಪ್ಪತ್ತು ಸಾವಿರ ರೂಪಾಯಿ ಗೊಬ್ಬರ ಹಾಕ್ತಿದ್ದೇವೆ ನಾವು.
ಹ್ಞೂ
ಆ ಗೊಬ್ ಈ ಆಕಳು ಗೋ ಗೋಮೂತ್ರಲಿಂದ ಅದು ಇಪ್ಪತ್ತು ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ಯದ. ಇಳು ಇಳುವರಿನೂ ಹೆಚ್ಚಿಗೆ ಹೊಂಟದ, ಹೆಚ್ಚಿಗೆ ಹೊಂಟದ.
ಇಳುವರಿ ಹೆಚ್ಚಿಗೆ ಹೊಂಟದ. ಹಾಂ
ಇದು ಇಷ್ಟೇನಂತಂದ್ರೆ ಆಕಳುಗಳಿಗೆ ಮೇವು ಮಾಡಿದೆವು. ಆ ಕಡೆದು ಆರು ಎಕರೆ ಕಬ್ಬು ಅದ.
ಹಾಂ ಆರು ಎಕರೆ ಕಬ್ಬಿಗೆ ಪೂರ್ತಿ ಆಕಳ ಗೋಮೂತ್ರಲೇ ನಮ್
ಆಕಳ ಗೋಮೂತ್ರ ಯೂಸ್ ಮಾಡಿದೆವು. ಮೊದಲು ಈ ಮ್ಯಾಗಿನ ಹೊಲದಾಗ ಒಂದು ಎಕರೆ ಮಾಡಿದ್ದೆವು, ಅದಕ್ಕೂ ಸರ್ಕಾರಿ ಗೊಬ್ಬರನೇ ಯೂಸ್ ಮಾಡಿದೆವು.
ಹಾಂ
ಇದು ಆಕಳು ಗೋಮೂತ್ರನೇ ಯೂಸ್ ಮಾಡಿದೆವು.
ಹ್ಞೂ
ಅದು ಇದಕ್ಕೂ ಮೊದಲು ಎರಡು ವರ್ಷ ಮ್ಯಾಲೆ ಒಂದು ಎಕರೆ ಮಾಡಿದ್ದೆವು, ಅದು ಎರಡು ಪೀಕ್ ತೊಗೊಂಡಿದ್ದೆವು.
ಹ್ಞೂ ಹ್ಞೂ
ಅದನ್ನು ಫಸ್ಟ್ನೇ ಬೆಳೆ ಅರವತ್ತ್ಮೂರು ಟನ್ ಆಗಿದೆ, ಎರಡನೇ ಬೆಳೆ ಐವತ್ತೆಂಟು ಟನ್ ಆಗಿದೆ. ಅದಕ್ಕೆ ಸರ್ಕಾರಿ ಗೊಬ್ಬರನೇ ಯೂಸ್ ಮಾಡಿಲ್ಲ, ಫುಲ್ ಆರ್ಗಾನಿಕ್ ಮಾಡಿದೆವು.
ಹ್ಞೂ ಆರ್ಗ್ಯಾನಿಕ್ ಗೊಬ್ಬರ
ಆರ್ಗಾನಿಕ್ ಅಂತಂದ್ರೆ ಆರ್ಗಾನಿಕ್ ನಾವು ಬೇರೆ ಏನು ಯೂಸ್ ಮಾಡಿಲ್ಲ, ಬರೀ ಆಕಳು ಗೋಮೂತ್ರ.
ಬರೇ ಆಕ
ಅಲ್ಲಿ ಹಾಕ್ ನಾನು ಬಟ್ ಅದ ಖರೆ, ನನ್ನ ಬಟ್ ಅದ.
ಆಕಳ ಗೋಮೂತ್ರನೇ ಯೂಸ್ ಮಾಡಿ.
ಹಾಂ, ಆಕಳ ಗೋಮೂತ್ರನೇ ಈಗ ನಾ ಮೂರು ವರ್ಷ ಆಯ್ತು ಆಕಳ ಗೋಮೂತ್ರನೇ ಯೂಸ್ ಮಾಡ್ತಿದ್ದೆವು. ಈ ಹಾಂ ಈಗ ಅಲ್ಲಿ ನಾಲ್ಕು ಬ್ಯಾರಲ್ ಅಲ್ಲಿ ಸ್ಟಾಕ್ ಮಾಡ್ಲಿಕ್ಕೆ ಇಟ್ಟಿದ್ದೆವು.
ಇದು ಹಿಂಗೆ ಬ್ಯಾರಲ್ದಾಗ ಹಾಕಿಡ್ತೀರೇನು? ಹ್ಞೂ ಹ್ಞೂ
ಇದಕ್ಕೊಂದು ಹೋಲ್ ಹಾಕಿ ಆ ಬ್ಯಾರಲ್ದನ್ನು ತಂದು ಈ ಬ್ಯಾರಲ್ದಾಗ ಸೋಸಿ ಹಾಕ್ತಿದ್ದೆವು. ಅದು ಬಾಯಿಗೆ ಏನು ಕುಂದಿರಬಾರ್ದು, ಕಂಟಿನ್ಯೂ ಚಲೋ ಇರ್ಬೇಕಂತ ಹೇಳಿ. ಇದರಿಂದ ನಮಗೆ ಒಳ್ಳೆಯ ಉತ್ಪನ್ನ ಆಗಿದೆ.
ನೀರು ಇದು ಅವು ಗೋ ಉತ್ಪನ್ನ ಆಗ್ಯದ.
ಹಾಂ,
ಇದು ಇಷ್ಟೇ ಸಾ
ಅವು ಆಕಳುಗಳು ಗೀರ್ ಆಕಳುಗಳು ಅದಾವ, ಇಂಥ ಜವಾರಿ ಆಕಳಲ್ಲ ಅವು, ಗೀರ್ ಆಕಳು.
ಹ್ಞೂ
ಅವು ಮಹಾರಾಷ್ಟ್ರದಿಂದ ತಂದಿದ್ದೆವು. ಒಂದು ಜೋಡಿ ಆಕಳ ನಾವು ತರುವಾಗ ಈ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆವು. ಅವಕ್ರದಿಂದ ಈಗ ಆರು ದನಗಳಾಗಿದ್ದೆವು.
ಆರು ದನಗಳಿಗೆ ಇದ್ರದ್ದು ಇನ್ನೂ ಒಂದು ಸ್ವಲ್ಪ ಸ್ಪೀಡ್ ಬಿಟ್ರೆ ನಡೆಯಲ್ಮ?
ಎಷ್ಟೇ ಸಾಕ್ರಿ ಅದು ಅಂದ್ರೆ ಎಲ್ಲ ಹೊಲಕ್ಕೆ ಆಗ್ಬೇಕಲ್ಲ ಇದು.
ಆರು ಎಕರೆ ಹೊಲಕ್ಕೆ ಒಂದು ಬ್ಯಾರಲ್ ಹಾಕ್ತೀರೇನು ಜಾಸ್ತಿ ಹಾಕ್ತೀರಿ?
ಹೇ ಇಲ್ಲ, ಐದು ಬ್ಯಾರಲ್ ಮುಗಿಸ್ಬೇಕಂತ ಈ ಸಾರಿ ಜಾಸ್ತಿ ಅದಾವು.
ಹ್ಞೂ
ಐದು ಬ್ಯಾರಲ್ ಮುಗಿಸ್ಬೇಕಂತ ಹೊಲ ಮುಗಿಬೇಕಂತ ಹೇಳಿ ಸ್ವಲ್ಪ ಸಣ್ಣ ಇಟ್ಟಿದ್ದೆವು.
ಹ್ಞೂ ಐದು ಬ್ಯಾರ ಈ ಈ ತ ರೀತಿ ಇರೋ ಐದು ಬ್ಯಾರಲ್.
ಈ ಇದ್ರಾಗ ಎಪ್ಪತ್ತೈದು ಪರ್ಸೆಂಟ್ ಗೋಮೂತ್ರ ಅದಾವು, ಇಪ್ಪತ್ತೈದು ಪರ್ಸೆಂಟ್ ನೀರು ಅದಾವ, ಮಿಕ್ಸ್ ಮಾಡಿದೆವು.
ಯಪ್ಪ. ಹಾಂ, ನಿಮ್ಮಂಥ ರೈತ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಳ್ಳೇದು ಆಕಳು ಗೋಮೂತ್ರ ಹಾಕಂತ ಹೇಳಿ ನಾವು ಹೇಳಕ್ಕ ಹೆಮ್ಮೆ ಪಡ್ತಾ ಇದ್ವಿ.
ಹ್ಞೂ, ನೀವು ಬೆಳೆದಿರ ಅಷ್ಟು ನಿಮ್ಗೆ ಲಾಭ ತಗೊಂಡ್ರಿ ಅಷ್ಟು.
ಹಾ, ಒಳ್ಳೆ ಲಾಭ ಬರ್ತದೆ.
ಹಾಂ,
ಇದು ಭೂಮಿನೂ ಇದರಿಂದ
ಇಳುವರಿ ಜಾಸ್ತಿ ಕೊಡ್ತದ,
ಜಾಸ್ತಿ ಕೊಡ್ತದ, ಭೂಮಿ ಫಲವತ್ತಾಗಿ ಬರ್ತದ.
ಜಾಸ್ತಿ ಫಲವತ್ತತೆ ಆತ್.
ಯಾಕಂತಂದ್ರ ಈ ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ಭೂಮಿ ಬರಡಾಗ್ತದ. ಇದರಿಂದ ಭೂಮಿ ಒಳ್ಳೇದು ಫಲವತ್ತಾಗುತ್ತೆ.
ಹ್ಞೂ, ಇದು ಕಬ್ಬು ಏನು ಮೇವು ಏನ್ರಿ?
ಹಾ, ಇದು ಮೇವು ಇದೆ, ದನಗಳಿಗೆ ಹಾಕಕ್ ಮೇವು ಮಾಡಿದೆವು. ಮತ್ತೆ ಇಲ್ಲಿ ಮ್ಯಾಗ ಒಂದಿಷ್ಟು ಮಾಡಿದೆವು.
ಇದು ಇದೇ ಕಬ್ಬಿಗೆ ನೀವು ಹೋದ ವರ್ಷ ಇದು ಎರಡನೇ ಪೀಕ್ ಏನು?
ಇವು ಎಲ್ಲ. ಹಾ, ಇದು ಎರಡನೇ ಪೀಕ್. ಹೋದ ವರ್ಷ ಒಂದ್ ಎಕರೆಗೆ ಐವತ್ತು ಆರು ಟನ್ ಗೊತ್ತು.
ಹ್ಞೂ, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮಾಮರ ಬಾಯಿಂದ ಯಾವ ರೀತಿ ಕಿ ಮಾತು ಕೇಳಿದ್ರಿ ಅಂತ. ಹೋದ ವರ್ಷ ಕೂಡ ಒಂದು ಪಟ್ಟಿ ರಾಸಾಯನಿಕ ಅಂದ್ರೆ ಆಕಳ ಗೋಮೂತ್ರನೇ ಹಾಕಿ ಕಬ್ಬನ್ನ ಇಳುವರಿ ತಗೊಂಡಿದ್ರಿ. ಈ ವರ್ಷ ಕೂಡ ಅಂದ್ರೆ ಇದು ಎರಡನೇ ಪೀಕ್ ರೀ ಕಬ್ಬು ಕಾಣಿಸ್ತಾ ಇರೋದು ನಿಮ್ಗೆ. ಈ ವರ್ಷ ಕೂಡ ಯಾವುದೇ ರಾಸಾಯನಿಕನ ಯೂಸ್ ಮಾಡ್ಲಾರ್ದೆ ಬರೀ ಆಕಳ ಗೋಮೂತ್ರದಿಂದ ಒಂದು ಎಕರೆಕ ಇಪ್ಪತ್ತು ಸಾವಿರ ಉಳಿತಾಯ ಆಗ್ಯದಂತ ಹೇಳಕತ್ತಾರೆ. ಅಂದ್ರೆ ರಾ ಗೊಬ್ಬರ ಹಾಕೋದು ದುಡ್ಡು ಉಳ್ದ ಒಂದು ಎಕರೆಗೆ ಇಪ್ಪತ್ತು ಸಾವಿರ ಆದಾಯ ಕೂಡ ಅಂದ್ರೆ ಇಳುವರಿ ಕೂಡ ಜಾಸ್ತಿ ಬಂದದ್ರಿ, ಟನ್ ಕೂಡ ಜಾಸ್ತಿ ಆಗ್ಯದ್ರಿ. ಈ ರಾಸಾಯನಿಕ ಹಾಕಿ ಬೆಳೆಯೋ ಕಬ್ಬಿಗಿಂತ ಈ ಗೋಮೂತ್ರ ಹಾಕಿ ಕಬ್ಬು ಜಾಸ್ತಿ ಟನ್ ಆಗ್ಯದ ಅಂತ ಹೇಳಕತ್ತೀರಿ ನಮ್ಮ ಮಾಮಾರು. ನೀವು ಕೂಡ ಈ ರೀತಿ ನಿಮ್ಮ ಮನೆಯಲ್ಲಿ ಆಕಳ ಗೋಮೂತ್ರನ ಇದ್ದು ಅಂದ್ರೆ ಆಕಳ ಗೋಮೂತ್ರ ವೇಸ್ಟ್ ಮಾಡಲಾರ್ದೆ ಅವನ್ನ ಸ್ಟಾಕ್ ಮಾಡಿಟ್ಟು ನೀವು ಕೂಡ ನಿಮ್ಮ ಹೊಲಕ್ಕೆ ಉಪಯೋಗ ಮಾಡಿಕೊಂಡು ಭೂಮಿನ ಫಲವತ್ತತೆಯಾಗಿ ಇಟ್ಕೊಳ್ಳೋಣ ಫ್ರೆಂಡ್ಸ್. ಯಾಕಂದ್ರೆ ರಾಸಾಯನಿಕ ಗೊಬ್ಬರನ ಹಾಕಿ ನಮ್ಮ ಭೂಮಿ ಇಳುವರಿ ಕೂಡ ಕಮ್ಮಿ ಆಗ್ತಾ ಇದೆ, ಭೂಮಿಯ ಫಲವತ್ತತೆ ಕೂಡ ಕಮ್ಮಿ ಆಗ್ತಾ ಇದೆ. ಈಗ ನಾವು ರಾಸಾಯನಿಕ ಗೊಬ್ಬರ ಹಾಕೋದ್ರಿಂದ ನಮ್ಮ ತಲೆ ಅಂದ್ರೆ ನಾವು ಇರೋ ತನಕ ಬೆಳೆ ಒಳ್ಳೆ ಉತ್ಪನ್ನ ಕೊಡ್ಬೋದ್ರಿ. ಆದ್ರೆ ಮುಂದೆ ನಮ್ಮ ಕಾಲಕ್ಕೆ ಕಾಲಕ್ಕೆ ಅಂದ್ರೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪೀಳಿಗೆಗಳಿಗೆ ಅಷ್ಟು ಭೂಮಿ ಫಲವತ್ತತೆ ಆಗಿ ಉಳಿಯಂಗಿಲ್ಲ. ಯಾಕಂದ್ರೆ ಹೆಚ್ಚಿನ ರಾಸಾಯನಿಕ ಹಾಕೋದ್ರಿಂದ ಕೂಡ ಭೂಮಿಯಲ್ಲಿ ಫಲವತ್ತತೆ ಕಮ್ಮಿ ಆಗುತ್ತೆ. ನೀವು ಕೂಡ ರಾಸಾಯನಿಕ ಗೊಬ್ಬರನ ಜಾಸ್ತಿ ಯೂಸ್ ಮಾಡದೆ ಆರ್ಗಾನಿಕ್ ಅಥವಾ ಆಕಳ ಗೋಮೂತ್ರನ ಈ ರೀತಿ ಯೂಸ್ ಮಾಡಿ ನೀವು ಕೂಡ ಬೆಳೆಗಳನ್ನು ಬೆಳ್ಕೊಬೋದು ಫ್ರೆಂಡ್ಸ್. ಇದು ಕೂಡ ಕಬ್ಬ ನಮ್ಮದು ಎರಡನೇ ಪೀಕ್ ಅದ ರೀ. ನೋಡಿದ್ರಲ್ಲ, ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.